ಅಪ್ಪ ಇಲ್ಲಿ ನಿಂತ ಇದೆ.
ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಆರ್ ಕೆ <clears throat> ವಿಡಿಯೋದ ಸ್ವಾಗತ ಕೋರುತ್ತಾ, <clears throat> ಈ ದಿನ ಸಿದ್ಧಗಂಗಾ ಕ್ಷೇತ್ರವು ತುಮಕೂರು ನಗರದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿದೆ.
ಬಾಯ್ ಮಾತಿನ ಸರಿಯಾದು.
ಊಟ, ವಿದ್ಯೆ, ವಸತಿ ಉಚಿತ ವ್ಯವಸ್ಥೆ ಇದೆ. ಇದೇ ಕಾರಣದಿಂದ ತ್ರಿವಿಧ ದಾಸೋಹದ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿದೆ.
ಯಾಕಪ್ಪ, ಏನಾಯ್ತು?
ಸುಮಾರು ಹತ್ತು ಸಾವಿರ ಮಕ್ಕಳಿಗೆ ತ್ರಿವಿಧ ದಾಸೋಹ ಕಾರ್ಯ ನಡೆಯುತ್ತದೆ. ಕರ್ನಾಟಕ ರಾಷ್ಟ್ರ ರತ್ನ ಪ್ರಶಸ್ತಿಯನ್ನು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳವರಿಗೆ ನೀಡಿರುತ್ತಾರೆ. ಈ ಸನ್ನಿಧಾನಕ್ಕೆ ನಾನು ಮೊದಲ ವಿಡಿಯೋವನ್ನು ಅರ್ಪಿಸ್ತಾ ಇದ್ದೀನಿ ನಿಮಗೋಸ್ಕರ ಯೂಟ್ಯೂಬಿನಲ್ಲಿ. ಎಲ್ಲರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಗೋಶಾಲೆ ಕೂಡ ಇರೋದ್ರಿಂದ ಇಲ್ಲಿ ಸಾವಿರಾರು ಗೋಗಳು ಇಲ್ಲಿ ವಾಸವಾಗಿರುತ್ತವೆ. ಶಿವಕುಮಾರ ಸ್ವಾಮೀಜಿಯವರು ಇದು ಗೋಗಳನ್ನು ಭಾಳ ಪ್ರೀತಿಯಿಂದ ಮುದ್ದಾಗಿ ಸಾಕುತ್ತಿದ್ದಾರೆ.
ನೋಡ.
ಇಲ್ಲಿ ಮಕ್ಕಳು ಕೂಡ ಹಸುಗಳನ್ನು ಮುಟ್ಟಿದರೆ ಯಾವುದೇ ಕೋಪವಿಲ್ಲದೆ ಶಾಂತಿ ರೀತಿಯಿಂದ ವರ್ತಿಸುತ್ತವೆ. ಇಲ್ಲಿ ಹತ್ತು ಸಾವಿರ ಮಕ್ಕಳು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡುವಂಥ ಜಾಗ ಇದಾಗಿರ್ತದೆ.
ಆತಪ್ಪ, ತಗೊಂತೀನಿ.
ಸ್ನೇಹಿತರೆ, ನೀವು ನೋಡ್ತಾ ಇರುವಂಥ ಜಾಗ ಹತ್ತು ಸಾವಿರ ಮಕ್ಕಳು ಸಾಮೂಹಿಕ ಪ್ರಾರ್ಥನೆ ನಡೀತದೆ. ವೇದ ಸಂಸ್ಕೃತಿ ಶಾಲೆ ಇದಾಗಿದ್ದು ಉಚಿತ ವಿದ್ಯಾಭ್ಯಾಸ, ಉಚಿತ ವಸತಿಯನ್ನು
ಅಪ್ಪ, ಏನಿಲ್ಲ ಅನ್ಕೊಂಡಿದ್ಯಾ?
ಸುಮ್ಮನೆ ಇರ್ತೀಯಾ?
ನೀಡಿ ಇಲ್ಲಿ ಸಾವಿರಾರು ಮಕ್ಕಳನ್ನು ಸಾಕಿ ಸಲಹುತ್ತಿದ್ದಾರೆ.
ಕೈಯ ಕೈಯ ಕೈ.
ಈ ಸಿದ್ಧಲಿಂಗೇಶ್ವರ ವೇದ ಸಂಸ್ಕೃತ ಜಾಗವಾಗಿದ್ದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಈ
ಅಪ್ಪಮ್ಮ, ಸಾಕ್ ಬಿಡು.
ವಿದ್ಯಾಭ್ಯಾಸವನ್ನು ಇಲ್ಲಿ ಪ್ರಾರಂಭಿಸುತ್ತ ಪ್ರಾರಂಭಿಸಿದ್ದಾರೆ. ಇಲ್ಲಿ ಬಂದಿರುವಂಥ ಭಕ್ತಾದಿಗಳು ಸಾವಿರ ಲಕ್ಷಾಂತರಗಳು ಆಗಿದ್ದಾರೆ. ಇಲ್ಲಿ ಶ್ರೀ ಸಿದ್ಧಗಂಗಾ ಮಠವು ತ್ರಿವಿಧ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಲಿಂಗೈಕ್ಯವಾದ ಜಾಗ ಕೂಡ ಇಲ್ಲಿರುತ್ತದೆ. ಇಲ್ಲಿ ಲಕ್ಷಾಂತರ ಭಕ್ತರುಗಳು ಬಂದು ಹೋಗ್ತಾ ಇರ್ತಾರೆ. ಇಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ದೇವಸ್ಥಾನಗಳು ಕೂಡ ಇಲ್ಲಿರುತ್ತದೆ. ಇಲ್ಲಿ ಸಾವಿರಾರು ಭಕ್ತರು ಬಂದು ಹೋಗ್ತಾ ಇರ್ತಾರೆ. ಶ್ರೀ ಸಿದ್ಧಗಂಗಾ ಮಠವು ಅಶ್ವತ್ಥಕಟ್ಟೆ, ನಾಗದೋಷ ಇರುವಂತಹ ದೇವಸ್ಥಾನಗಳನ್ನು ಕೂಡ ಇಲ್ಲಿ ಒಳಗೊಂಡಿರ್ತದೆ. ಇಲ್ಲಿ ಪೂಜೆಯನ್ನು ಸಲ್ಲಿಸಿದರೆ ಸರ್ವ ಸಂಕಷ್ಟಗಳು ಕೂಡ ನಿರ್ವಹಣೆಯಾಗಿ ಎಲ್ಲರಿಗೂ ಅನುಕೂಲವಾಗುತ್ತದೆ. ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಮೆಟ್ಟಿಲುಗಳಲ್ಲಿ ಅಕ್ಕಪಕ್ಕ ಚಿಕ್ಕ ಚಿಕ್ಕ ದೇವಾಲಯಗಳು ಇದ್ದು ಅವು ಕಾಲಭೈರವ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ವಿನಾಯಕ, ಶಿವಲಿಂಗ ಎಲ್ಲವನ್ನು ಇಟ್ಟು ಶಿವನ ದೇವಸ್ಥಾನಗಳು ಕೂಡ ಇಲ್ಲಿ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಿ ಅಕ್ಕಪಕ್ಕ ಕಣ್ಣು ನೋಡ್ತಾ ಇದ್ದೀರಲ್ಲ ಅವು ಸ್ನೇಹಿತರೆ. ಇಲ್ಲಿ ಬಹಳ ಶಾಂತಿ, ಸೌಹಾರ್ದ, ಪ್ರೀತಿಯಿಂದ ಮಕ್ಕಳು ಪ್ರತಿಯೊಬ್ಬರು ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನು ನಡೆಸುತ್ತಾ ಇರ್ತಾರೆ.
ಇಲ್ಲಿ ಸಿದ್ಧಗಂಗಾ ಮಠವು ಆರುನೂರು ವರ್ಷಗಳ ಇತಿಹಾಸಗಳನ್ನು ಒಳಗೊಂಡಿರುತ್ತದೆ. ಭರತ ಭೂಮಿಯಲ್ಲಿ ಮಹಾಕ್ಷೇತ್ರವಾಗಿ ಇದು ಬೆಳೆದು ಬಂದಿರುತ್ತದೆ. ಹದಿಮೂರನೇ ಶತಮಾನದಲ್ಲಿ ಗೋಸಲ ಸಿದ್ದೇಶ್ವರವರು ಚಾಮರಾಜನಗರದಿಂದ ಬಂದು ನೂರ ಒಂದು ಶಿಷ್ಯರೊಡನೆ ಇಲ್ಲಿ ಧ್ಯಾನ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ವೃದ್ಧ ಯೋಗಿಗೆ ತುಂಬ ಬಾಯಾರಿಕೆ ಆಗುತ್ತದೆ ಸ್ನೇಹಿತರೆ. ಆ ಸಮಯದಲ್ಲಿ ಅವರು ದಿವ್ಯ ದೃಷ್ಟಿಗೆ ಬಂದಾಗ ಅವರು ಅವರಿಗೆ ನೀರನ್ನು ಕೊಡಲು ಹೋದಾಗ ನೀರು ಎಲ್ಲೂ ಸಿಗುವುದಿಲ್ಲ. ಆ ಸಮಯದಲ್ಲಿ ಗೋಸಲ ಸಿದ್ದೇಶ್ವರನವರು ಗಂಗಾತಾಯಿಯನ್ನು ನೆನೆದು ಕಾಲಿನಲ್ಲಿ ಸ್ಪರ್ಶಿಸಿದಾಗ, ಬ ಬಂಡೆಗಲ್ಲನ್ನು ಸ್ಪರ್ಶಿಸಿದಾಗ ಆ ಬಂಡೆಗಲ್ಲಲ್ಲಿ ನೀರು ಬರುತ್ತದೆ. ಆವಾಗ ಆ ವೃದ್ಧ ಯೋಗಿ ಕುಡಿಸಿ ಅವರನ್ನು ಜೀವನದಾನ ಮಾಡುತ್ತಾರೆ. ಇದು ಕಲ್ಯಾಣಿ ಕೂಡ ಇಲ್ಲಿದ್ದು ಇಲ್ಲಿ ಸಾವಿರಾರು ಬರುವ ಭಕ್ತರಿಗೆ ಅನುಕೂಲವಾದ ಜಾಗವಾಗಿರ್ತದೆ. ಅದರ ನಂತರ ಮುನ್ನೂರು ವರ್ಷಗಳ ಹಿಂದನೂ ಕೂಡ ಶ್ರೀ ಸಿದ್ಧಗಂಗಾ ಮಠದಲ್ಲಿ ಹಚ್ಚಿದ ಒಲೆ ಅರವಿ ಶಿವಯೋಗಿಗಳು ಉತ್ತರ ಕರ್ನಾಟಕದಿಂದ ಬಂದು ಮುನ್ನೂರು ವರ್ಷಗಳಿಂದ ಊಟದ ವ್ಯವಸ್ಥೆಯನ್ನು ಅವತ್ತು ಹಚ್ಚಿದ ಒಲೆ ಇಂದೂ ಆರಿಲ್ಲ ಅಂತ ಹೇಳಿ ಕೂಡ ಅದು ಒಂದು ಪ್ರತೀತಿ ಇದೆ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸಂಸ್ಕೃತ ಉದ್ದನ ಶಿವಯೋಗಿಗಳು ವೇದ ಸಂಸ್ಕೃತ ಎಲ್ಲ ವರ್ಗದ ಜನರಿಗೂ ಸಿಗಲೆಂದು ಇಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಂದಿನಿಂದ ಇದುವರೆಗೂ ವೇದ ಸಂಸ್ಕೃತ ಎಲ್ಲವೂ ಕೂಡ ಮಕ್ಕಳಿಗೆ ದೊರಕುತ್ತಿದೆ. ಈಗ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಯವರು ಈ ಸಂಸ್ಥಾನದ ಮಠದ ಪೀಠಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಲ್ಲಿ ಸಕಲ
ಈಗ ಹೋಗಿ ಹುಡುಗರು ಓದ್ಕೊಂತಾರೆ ಸಿಗುತ್ತೆ.
ಬೆಟ್ಟದ ಬೆಟ್ಟದಲ್ಲಿ ಶಿವಲಿಂಗವನ್ನು ಕೆತ್ತಿದ್ದಾರೆ ಮತ್ತು ಬಸವಣ್ಣನನ್ನು ಕೆತ್ತಿದ್ದಾರೆ. ಈ ಕಲ್ಲಿನಲ್ಲಿ ಕೆತ್ತಿರುವಂಥ ಬಸವ ಕಲ್ಲು ಬಸವ ಎಂದೇ ಪ್ರಖ್ಯಾತಿಯಾಗಿದೆ. ಈ ಬಸವನ ನೋಡಲು ತುಂಬ ಸುಂದರವಾಗಿದೆ ಮತ್ತು ಮನಮೋಹಕ ದೃಶ್ಯವಾಗಿರುತ್ತದೆ. ಇದನ್ನು ಶ್ರೀ ಸಿದ್ಧಗಂಗಾ ಸ್ವಾಮಿಯವರು ಮತ್ತು ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಲಿಂಗೈಕ್ಯ ಆಗಿರೋಕ್ಕಿಂತ ಮುಂಚೆ ಈ ಕಾರ್ಯವನ್ನು ಬಸವಣ್ಣನನ್ನು ಮತ್ತು ಶಿವಲಿಂಗವನ್ನು ಕೆತ್ತನೆ ಮಾಡಿಸಿರ್ತಾರೆ. ಇದು ತುಂಬ ಪ್ರಸಿದ್ಧವಾದ ಒಂಥರ ಮನಸ್ಸಿಗೆ ಸಂತೋಷವಾದ ಜಾಗವಾಗಿರ್ತದೆ ಸ್ನೇಹಿತರೆ.
ಈ ನೀವು ಒಂದು ಸತಿನಾರ ಈ ಸಿದ್ಧಗಂಗಾ ಮಠ ತುಮಕೂರಿನಲ್ಲಿ ಬರುವಂಥದ್ದು, ಕ್ಯಾಸಂದ್ರದಲ್ಲಿ ಇರುವಂಥ ಬಸ್ ಸ್ಟಾಪಿನಲ್ಲಿ ಇಳಿದು ನೀವು ಸಿದ್ಧಗಂಗಾ ಮಠಕ್ಕೆ ಬರ್ಬೋದು. ಮತ್ತು ಈ ಕಲ್ಲಿನಲ್ಲಿ ಬಸವಣ್ಣನವರು ಮತ್ತು ಶಿವಕುಮಾರ ಸ್ವಾಮಿಯವರ ಕೆತ್ತನೆಯನ್ನು ಕೆತ್ತಿದ್ದಾರೆ. ಮತ್ತು ಪಕ್ಕದಲ್ಲಿ ಶಿವಲಿಂಗ ಕೂಡ ಇದೆ. ಬಹಳ ಸುಂದರವಾದಂಥ ಜಾಗ ಕೂಡ ಇದಾಗಿದೆ, ತಾಣವಾಗಿರುತ್ತದೆ. ಎಲ್ಲರೂ ಭಕ್ತಾದಿಗಳು ಸಾವಿರ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನವನ್ನು ನೆರವೇರಿಸುತ್ತಾರೆ ಸ್ನೇಹಿತರೆ. ನಾವು ಕೂಡ ಈ ಪ್ರಥಮವಾಗಿ ಈ ಸನ್ನಿಧಾನದಲ್ಲಿ ಬಂದು ಸ್ವಾಮಿಯ ಪ್ರೀತಿಗೆ ಪಾತ್ರರಾಗಿದ್ದೇವೆ ಅಂತ ಹೇಳಲು ನಮಗೆ ತುಂಬ ಸಂತೋಷವಾಗುತ್ತದೆ. ಮತ್ತು ತುಂಬ ದೇವಸ್ಥಾನಗಳನ್ನು ಒಳಗೊಂಡಿರುವ ಸಿದ್ಧಗಂಗಾ ಮಠ ಅಂತ ಹೇಳಬಹುದು. ಈ ಸಿದ್ಧಗಂಗಾ ಸ್ವಾಮಿ ಹೆಂಗೆ ಅಂದರೆ, ಈ ಥರ ನಾಮ ಬಂತು ಅಂದರೆ, ಸಿದ್ಧ ಸಿದ್ದೇಶ್ವರರು, ಗೋಸಲ ಸಿದ್ದೇಶ್ವರರು ಬಂದು ಧ್ಯಾನ ಮಾಡಿದಂಥ ಜಾಗ ಆಗಿರೋದ್ರಿಂದ ಸಿದ್ಧಗಂಗಾ ಮಠವೆಂದೇ ಪ್ರಸಿದ್ಧಿಯಾಗಿದೆ. ಶಿವಕುಮಾರ ಸ್ವಾಮಿಯವರು, ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉತ್ತರಾಧಿಕಾರವನ್ನು ತೆಗೆದುಕೊಳ್ತಾರೆ. ಅಂದಿನಿಂದಲೂ ಈ ಮಠ ಸಮೃದ್ಧಿಯಾಗಿ ದಾಸೋಹದಿಂದ ತ್ರಿವಿಧ ದಾಸಿಯಾಗಿ ಬೆಳೆದು ಬಂದಿರ್ತದೆ ಸ್ನೇಹಿತರೆ.
ಸುಮ್ಮನೆ ಫೋಟೋ ತಗೊಂತಾರೆ, ವಿಡಿಯೋ ಮಾಡ್ತಾರೆ.
ಮತ್ತು ಇಲ್ಲಿ ಶ್ರೀ ಸಿದ್ಧಗಂಗಾ ಮಠ ತ್ರಿವಿಧ ದಾಸೋಹಿ ಶ್ರೀ ಶ್ರೀ ಶಿವಕುಮಾರ ಶಿವಯೋಗಿ ಆಗಿ ತುಂಬ ಅಪಾರವಾದ ಸೇವೆಗಳನ್ನು ಮಾಡಿರ್ತಾರೆ ಸ್ನೇಹಿತರೆ. ಶ್ರೀ ಕ್ಷೇತ್ರದ ಮಠಾಧಿಕಾರಿಗಳು ಡಾಕ್ಟರ್ ಶ್ರೀ ಕುಮಾರಸ್ವಾಮಿ, ಕಿರಿಯ ಸ್ವಾಮೀಜಿಯಾದ ಸಿದ್ಧಲಿಂಗ ಸ್ವಾಮಿಗಳು, ಕ್ಷೇತ್ರದ ಹಿಂದಿನ ಮಠಾಧಿಪತಿಗಳು ಉದ್ದಾನ ಶಿವಯೋಗಿಗಳು, ಇವರು ಯಡಿಯೂರು ಸಿದ್ಧಲಿಂಗೇಶ್ವರ ಶಿಷ್ಯ ಪರಂಪರೆಗೆ ಸೇರಿದವರಾಗಿದ್ದಾರೆ.
ಹ್ಞೂ.
ಮತ್ತು ಇಲ್ಲಿ ನವಗ್ರಹ ದೇವಸ್ಥಾನಗಳು ಕೂಡ ಇಲ್ಲಿ ಇರುತ್ತದೆ ಸ್ನೇಹಿತರೆ. ಸಾವಿರಾರು ಜನ ಬಂದು ಶ್ರೀ ಶಿವಕುಮಾರ ಸ್ವಾಮಿಯವರ ಲಿಂಗೈಕ್ಯರಾದ ಜಾಗವನ್ನು ಕೂಡ ದರ್ಶನ ಪಡೆಯುತ್ತಿದ್ದಾರೆ ಸ್ನೇಹಿತರೆ. ನಿಮಗೆ ತುಂಬ ಸಂತೋಷವಾದ ಮನಸ್ಸಿಗೆ ಒಂದ್ಸತಿನಾರ ಬಂದು ಈ ಸನ್ನಿಧಾನದಲ್ಲಿ ಕುಂತು ಎರಡು ನಿಮಿಷ ಧ್ಯಾನವನ್ನು ಮಾಡಿದರೆ ನಿಮಗೆ ಸಂಕಷ್ಟವನ್ನು ಏನೇ ಇದ್ದರೂ ಕೂಡ ಮನಸ್ಸಿಗೆ ಪ್ರಶಾಂತಿವಾದ ನೆಮ್ಮದಿ ಸಿಗುತ್ತದೆ. ನಮಗೂ ಕೂಡ ನೆಮ್ಮದಿ ದೊರಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ತಾಯಿ ಗಂಗಮ್ಮ ತಾಯಿಯವರ ಸನ್ನಿಧಾನವಾಗಿರ್ತದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಬಹಳ ಸುಂದರವಾಗಿದೆ.
ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇಲ್ಲಿ ದೇವರನ್ನು ಪೂಜೆ ಮಾಡುವಂಥದ್ದು ಬಹಳ ಸಂತೋಷಕರ ವಿಚಾರ. ಇಲ್ಲಿ ತಾಯಿ ಗಂಗಮ್ಮ ತಾಯಿಯ ಎಷ್ಟು ಜನ ಮಕ್ಕಳು ಇಲ್ಲದವರು ತಾಯಂದಿರು ಪೂಜೆ ಮಾಡಿ ಹೋದ ಮೇಲೆ ಎಷ್ಟು ಜನಕ್ಕೆ ಗಂಗಮ್ಮ ಮಾಡಿದ ಮೇಲೆ ತಾಯಿ ಮಕ್ಕಳನ್ನು ಕೊಟ್ಟಿರುವಂತಹ ಉದಾಹರಣೆಗಳಿದ್ದಾವೆ, ತುಂಬ ಇದ್ದಾವೆ. ಮತ್ತು ಇಲ್ಲಿ ನೀರನ್ನು ಹಾಕಿಸ್ತಾರೆ, ತಲೆ ಮೇಲೆ ಹಾಕಿಸ್ತಾರೆ ಹೆಣ್ಣು ಮಕ್ಕಳುಗಳು, ಗಂಡು ಮಕ್ಕಳಾಗ್ಬೋದು, ಅವ್ರಿಗೇನೋ ಸಂಕಷ್ಟ ಇರ್ಬೋದು, ಕಷ್ಟ ಇದ್ದಾಗ ಹಾಕ್ಸಿದ್ರೆ ತುಂಬ ಅನುಕೂಲವಾಗಿರ್ಬೋದು. ತುಂಬ ಉದಾಹರಣೆಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಸಂಸ್ಕೃತವಾಗಿ ಪೂಜೆ ಮಾಡ್ತಿರುವುದು ಬಹಳ ಶುಭವಾದ ವಿಚಾರ. ಧನ್ಯವಾದಗಳು.